ಇದರದ ಸಣ್ಣದಾದ ಒಂದು ಹಿನ್ನೆಲೆಗಳನ್ನು ನಿಮ್ಗೆ ಹೇಳ್ಬಿಡ್ತೇನೆ. ಗೌರಿ ಸ್ನಾನವನ್ನು ಮಾಡಬೇಕು, ಇದೆಲ್ಲವೂ ಸ್ಟೋರಿ ಗೊತ್ತಿದೆ. ಗೌರಿ ಸ್ನಾನ ಮಾಡಬೇಕಾದ್ರೆ ಒಂದು ಗ್ರಂಥದಲ್ಲಿ ಹೇಳುತ್ತೆ, ಇನ್ನೊಂದು ಗ್ರಂಥದಲ್ಲಿ ಇನ್ನೊಂದು ಥರ ಹೇಳುತ್ತೆ. ಒಂದು ಗ್ರಂಥದಲ್ಲಿ ಹೇಳುವಂಥದ್ದು ಒಂದು ಜೇಡಿ ಮಣ್ಣಿನಿಂದ ಒಂದು ಮೂರ್ತಿಯನ್ನು ಮಾಡಿದಂಥ ಒಂದು ಗ್ರಂಥದಲ್ಲಿ ಹೇಳಿದ್ರೆ, ಮತ್ತೊಂದು ಗ್ರಂಥ ಹೇಳುತ್ತೆ ಅವಳು ತನ್ನ ಮೈಯಿನ ಕೊಳೆಗಳಿಂದ ಅದನ್ನು ಮ ವಿನಾಯಕನನ್ನು ಸೃಷ್ಟಿ ಮಾಡಿದ್ಲು ಅಂತ. ಅದಕ್ಕಿಂತಲೂ ಸಹ ಅದರಲ್ಲಿ ವಿ ಅದು ನಾರದ ಪುರಾಣಗಳಲ್ಲಿ ಹೇಳುವಂಥದ್ದು, ಮುಗ್ಧ ಪುರಾಣಗಳಲ್ಲಿ ಏನು ಹೇಳುತ್ತೆ ಅಂತಂದರೆ, ಅವಳು ಮಣ್ಣಿನಿಂದ ಮಾಡ್ತಾಳೆ, ಒಂದು ಜೇಡಿ ಮಣ್ಣಿನಿಂದ ವಿನಾಯಕನ ಒಂದು ಮೂರ್ತಿಯನ್ನು ಮಾಡ್ತಾಳೆ. ಮೂರ್ತಿಯನ್ನು ಯಾವ ರೀತಿ ಮಾಡ್ತಾಳೆ ಅಂತಂದರೆ, ನಾವು ಬೆನಕನನ್ನು ಮಾಡ್ತೀವಲ್ಲ ಆ ರೀತಿಯಾದಂಥ ಒಂದು ಮೂರ್ತಿಯನ್ನು ಮಾಡ್ತಾಳೆ. ಅನಂತರದಲ್ಲಿ ಆ ಆ ಮೂರ್ತಿಗೆ ಒಂದು ಜೀವಕಳೆಯನ್ನು ಕೊಡ್ತಾಳೆ. ಅವಳ ಶಕ್ತಿಯಿಂದ ಜೀವಕಳೆಯನ್ನು ಕೊಟ್ಟು ಅದರಲ್ಲಿ ಒಬ್ಬ ನಾಯಕ ಅಂತ ಅವನಿಗೆ ಹೆಸರನ್ನಿಟ್ಟು ಸ್ನಾನ ಮಾಡೋಕ್ಕೆ ಹೋದಾಗ ಅದನ್ನು ಅಲ್ಲಿ ನಿಲ್ಲಿಸ್ತಾಳೆ. ಅಲ್ಲಿ ಶಿವ ಬರ್ತಾನೆ, ಇದೆಲ್ಲವೂ ನಿಮ್ಗೆ ಗೊತ್ತಿರ್ತದೆ. ಏನು ಮಾಡ್ತಾಳೆ ಅಂತಂದರೆ, ಶಿವ ಬಂದೇನು ಮಾಡ್ತಾನೆ ಅಂದರೆ, ಇವಳು ಸ್ನಾನಗೃಹಕ್ಕೆ ಹೋಗ್ತಾಳಲ್ಲ, ಈ ಶಿರಸ್ಸನ್ನು ಛೇದನವನ್ನು ಮಾಡಿಬಿಡ್ತಾನೆ ವಿನಾಯಕನಿಗೆ. ವಾಗ್ವಾದಗಳಾದಿ ದೇಹ ಅಲ್ಲಿ ಬಿದೋಗ್ಬಿಡುತ್ತೆ. ಈ ಶಿರಸ್ಸೆಲ್ಲ ಹೋಗುತ್ತೆ, ತಲೆ ಎಲ್ಲೋಟೋಯ್ತು, ಯಾರು ಹುಡ್ಕಿದ್ರು ಯಾರಿಗೂ ಸಿಗ್ತಿಲ್ಲ. ಯಾಕೆ? ಮಣ್ಣಿನಿಂದ ಮಾಡಿರುವಂತಹ ದೇಹ ಅದೆಲ್ಲ ಮಣ್ಣಿನ ಗೊಂಬೆಯಿಂದ ಮಾಡಿರ್ತಾಳೆ. ಪ್ರಾಣ ಹೋದ ತಕ್ಷಣ ಅದು ಕೇವಲ ಮೃತಿಕೆ ಆಗ್ಬಿಡುತ್ತೆ, ಮಣ್ಣಾಗ್ಬಿಡುತ್ತೆ. ದೇಹ ಅಲ್ಲಿ ಬಿದ್ದಿರುತ್ತೆ, ತಲೆ ಸಿಗ್ತಾ ಇಲ್ಲ. ಯಾಕೆಂದರೆ ಪಾರ್ವತಿ ಬಂದು ಮತ್ತೆ ಜೀವ ಕೊಡು ಅಂತ ಹೇಳ್ತಾ ಇದ್ದಾಳೆ. ಆ ಶಿರಸ್ಸನ್ನು ಹುಡುಕ್ತಿರ್ತಾರೆ, ಶಿರಸ್ಸನ್ನು ಇಟ್ಟು ದೇಹಕ್ಕಿಟ್ಟು ಒಂದು ಪ್ರಾಣ ಕೊಡಬೇಕು ಅಂತ ಹುಡುಕ್ತಿರ್ತಾರೆ. ಪ್ರಾಣ ಸಿಗ್ತಾ ಇಲ್ಲ, ತಲೆ ಸಿಗ್ತಾ ಇಲ್ಲ, ಶಿರಸ್ಸು ಸಿಗ್ತಾ ಇಲ್ಲ. ಏನಾಗಿತ್ತೆ ಅಂದರೆ, ಗೌರಿ ಸ್ನಾನ ಮಾಡ್ತಿರ್ತಾಳಲ್ಲ, ಅಲ್ಲಿ ಹರ್ಕೊಂಡೋಗುವಂಥ ನೀರಿನಲ್ಲಿ ಆ ತಲೆ ಬಿದ್ದು ಅದೆಲ್ಲವೂ ಸಹ ಮತ್ತೆ ನೀರಿನಲ್ಲಿ ಕರಗೋಗ್ಬಿಟ್ಟಿದೆ. ಕರಗೋಗಿರುವಂತಹ ಆ ಮಣ್ಣೇನಾಗಿದೆ, ಆ ಶಿರಸ್ಸೇನಾಗಿದೆ, ಅಲ್ಲಿ ಗರಿಕೆಗಳಾಗಿ ಹುಟ್ಟುಬಿಟ್ಟಿದೆ. ಯಾಕೆಂದರೆ ದೇವಿ ತಾಯಿ ಅದನ್ನು ನಿರ್ಮಾಣವನ್ನು ಮಾಡ್ದಿದ್ದು ಮಾಡಿದ್ದು ಸಾವಿಲ್ಲ ಅದಕ್ಕೆ. ಯಾವಾಗ ಶಿರಸ್ಸಿನ ಭಾಗ ಮಣ್ಣು ಎಲ್ಲವೂ ಕರಗೋಯ್ತು, ಅದು GARIKE ಪತ್ರೆಯಾಗಿ ಹುಟ್ಟುತ್ತೆ. ನಂತರದಲ್ಲಿ ಆ GARIKE ಪತ್ರೆಯಾಗಿ ಹುಟ್ಟಿದಂತಹ ಆ ಶಿರಸ್ಸು ಏನು ಮಾಡ್ತಾರೆ, ನಂತರ ದೇಹದ ಆ ದೇಹಕ್ಕೆ ಮತ್ತೊಂದು ಆನೆ ತನಿಯನ್ನು ತಮ್ಮಂದು ಸೇರಿಸಿ ಇದೆಲ್ಲವೂ ಆಗುತ್ತೆ. ಅನಂತರದಲ್ಲಿ ಗೌರಿ ಹೇಳ್ತಾಳೆ, ಇದನ್ನು ಮತ್ತೊಂದು ಒಂದು ಆನೆಯ ತಲೆಯನ್ನು ತಂದು ಶಿರಸ್ಸಿಗೆ ಹಾಕಿದರೆ ಅದಕ್ಕೊಂದು ಮೂರ್ತಿ ಬಂತು. ಆದರೆ ಈ ಮೂಲವಾಗಿ ನಾನು ನಿರ್ಮಾಣವನ್ನು ಮಾಡಿದ್ನಲ್ಲ, ಆ ಶಿರಸ್ಸೇನಾಗಿದೆ ನೋಡಿ, ಇಲ್ಲಿ ಹುಟ್ಟಿದೆ, ಗರಿಕೆಯಾಗಿ ಹುಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾರೇ ಒಂದು ಪೂಜೆ ಪುನಸ್ಕಾರಾದಿಗಳನ್ನು ಮಾಡಬೇಕಾದ್ರೆ ಮೊದಲು ವಿನಾಯಕನ ಪ್ರಾರ್ಥನೆಗಳನ್ನು ಮಾಡಬೇಕು. ವಿನಾಯಕನ ದೇಹದ ಆಕಾರವಾಗಿ ಸಗಣಿಯಿಂದಲೋ ಮಾಡಿದ್ರೆ ಅಥವಾ ಅರಿಶಿಣದ ಕೊಂಬು ಅಥವಾ ಸಗಣಿಯಿಂದ ವಿನಾಯಕನ ದೇಹವನ್ನು ಮಾಡಿ ಅನಂತರದಲ್ಲಿ ಆ ಆ ಸಗಣಿಯ ಒಂದು ಬೆನಕ ಅಂತ ಮಾಡ್ತೀವಲ್ಲ, ಅದಕ್ಕೆ ಗರಿಕೆಯನ್ನು ಚುಚ್ಚಿದಾಗ ಅದು ಶಿರಸ್ಸಾಗತ್ತೆ, ತಲೆ ಆಗತ್ತೆ. ಸಂಪೂರ್ಣವಾದಂಥ ವಿನಾಯಕನ ಅನುಗ್ರಹ ಇದನ್ನಿಟ್ಟಾಗಲೇ ಸಿಗೋದು. ಅದರಿಂದ ನಾವೇನು ಮಾಡ್ತೀವಿ, ಸಗಣಿಯಿಂದ ಒಂದು ಬೆನಕವನ್ನು ಮಾಡ್ತೀವಿ, ನಂತರದಲ್ಲಿ ಶಿರಸ್ಸಿನ ರೀತಿಯಲ್ಲಿ ತಂದೋದಕ್ಕೆ ಗರಿಕೆಯನ್ನು ಚುಚ್ಚುತ್ತೀವಿ. ಅದಕ್ಕೆ ಇದನ್ನು ಇಂಪಾರ್ಟೆಂಟಾಗಿ ಇಡಬೇಕು ನಾವು. ಏನಕ್ಕೆ ನಿಮ್ಗೆ ಹೇಳಿದೆ ಅಂತಂದರೆ ಒಂದು ಇದು ಅರ್ಥ ಆಗಲಿ ಜನಕ್ಕೆ ಅಂತ. ಇದನ್ನು ನೀವು ಗಣಪತಿಯನ್ನು ಇಟ್ಟಿದ್ದೀವಿ ಇನ್ನೇನು ಇಡಂಗಿಲ್ಲ ಅನ್ನಂಗಿಲ್ಲ. ಗಣಪತಿ ಇಟ್ಟಿದ್ರೂ ಸಹ ನೀವು ಒಂದು ಬೆನಕನನ್ನು ಮಾಡ್ಕೊಂಬಂದು ಬೆನಕನ ಸಗಣಿ ಒಂದು ಬೆನಕವನ್ನು ಮಾಡಿ ಮತ್ತು ಗರಿಕೆಯನ್ನು ಅದ್ರ ಮೇಲೆ ಇಡಲೇಬೇಕಾಗ್ತದೆ. ಅನಂತರದಲ್ಲಿ ನೀವು ಕಡುಬು, ಕರ್ಜಿಕಾಯಿ ಮತ್ತು ಏನೇನು ಮಾಡಿರ್ತೀರೋ ಅದೆಲ್ಲವೂ ಸಹ ನಿವೇದನೆಯನ್ನು ಮಾಡಿ ನಂತರದಲ್ಲಿ ಶನಿವಾರ ಆಗಿರೋದ್ರಿಂದ ಶನಿವಾರವೇ ವಿಸರ್ಜನೆಯನ್ನು ಮಾಡ್ಬೋದು. ಈ ಸಲ ವಿಸರ್ಜನೆ ಮಾಡಲಿಕ್ಕೆ ಬಹಳ ಪ್ರಶಸ್ತವಾಗಿರುವಂಥ ದಿನಗಳು ಬಂದಿದೆ. ಯಾವುದು ಗಾಬರಿ ಪಡ್ಕೊಳ್ಳುವಂಥ ಯಾವುದೂ ಇಲ್ಲ. ಶನಿವಾರ ಬೇಕಾದ್ರೆ ವಿಸರ್ಜನೆ ಮಾಡ್ಬೋದು, ಭಾನುವಾರ ಮಾಡ್ಬೋದು, ಮೂರನೇ ದಿನ ಸೋಮವಾರ ಸಿಗುತ್ತೆ, ಸೋಮವಾರವೂ ಮಾಡ್ಬೋದು. ನಾಲ್ಕನೇ ದಿವಸ ಯಾರು ವಿಸರ್ಜನೆ ಮಂಗಳವಾರ ಮಾಡೋದಿಲ್ಲ, ಬುಧವಾರ ಐದನೇ ದಿನಕ್ಕೆ ಬೀಳುತ್ತೆ, ಬುಧವಾರವೂ ವಿಸರ್ಜನೆಯನ್ನು ಮಾಡಬಹುದು. ಅತ್ಯಂತ ಪ್ರಶಸ್ತಮಯವಾಗಿ ಬಂದಿದೆ ವಿನಾಯಕನ ಹಬ್ಬ. ನಮಗಿರುವಂತಹ ನಮ್ಮ ರಾಜ್ಯಕ್ಕೆ, ದೇಶಕ್ಕಿರುವಂಥ ಎಲ್ಲ ಸಂಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ನಾವು ಅದರಲ್ಲೂ ಪ್ರಾರ್ಥನೆ ಮಾಡಿಕೊಳ್ಳೋದಕ್ಕೆ ಉತ್ತಮವಾದಂಥ ದಿನವಾಗಿದೆ. ನಾವೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ವಿನಾಯಕನ ಹಬ್ಬವನ್ನು ಆಚರಿಸೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸಹ ಭಗವಂತ ವಿನಾಯಕ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ. ನಮಸ್ಕಾರ.